Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒನ್ಸ್ ಅಗೇನ್ ನಮ್ಮ ವೈಟಿ ಸ್ನೇಹಿತರಿಗೆ ಮತ್ತು ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ friends. Wish you happy new year my dear all friends. Friends, ಒಂದು ವಿಷಯ ಹೇಳಲೇಬೇಕು. ಯಾಕಂದರೆ ನಾವು ಕನ್ನಡಿಗರಾಗಿದ್ದು ನಮಗೆ ಹೊಸ ವರ್ಷ ಬಂದು ಯುಗಾದಿ ಹಬ್ಬ, ಯಾರು ಬೇಜಾರು ಮಾಡ್ಕೋಬೇಡಿ. ಬಟ್ ಈ you happy new ಇಯರ್ನ ನಾವು ಆಚ ಸಿಂಪಲಾಗಿ ಆಚರಿಸ್ಬೇಕು. ಮೋಜಿ ಮೋಜು ಮಸ್ತಿ ಮಾಡೋದ್ರಿಂದ, ದುಡ್ಡು ದುಂದು ವೆಚ್ಚ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಆದರೆ ನಾನು ಯಾವ ರೀತಿ ಆಚರಿಸ್ಬೇಕು ಅನ್ನೋದನ್ನು ನನಗೆ ತಿಳಿದ ಮಟ್ಟಿಗೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹೊಸ ವರ್ಷ ಅಂತ ಹೇಳಿದ ಮೇಲೆ ನಾವು ಮಾರ್ನಿಂಗು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನನ ಮಾಡಿ ದೇವ್ರ ಮನೇನ ಕ ಶುದ್ಧ ಮಾಡಿಕೊಂಡು ನಮ್ಮ ಕೈಲಿ ಸಾಧ್ಯವಾದಷ್ಟು ನೈವೇದ್ಯಕ್ಕೆ ಮಾಡಿ ನಾವು ಪೂಜೆನ ಸಲ್ಲಿಸಿದ್ರೆ ನಾಲ್ಕರಿಂದ ಆರು ಗಂಟೆ ಒಳಗಡೆನೆ ಪೂಜೆ ಮಾಡಿ ಆದಷ್ಟು ಯಾವುದಾದ್ರೂ ಲಕ್ಷ್ಮಿ, ವಿಷ್ಣು, ಈಶ್ವರ ಯಾವುದೇ ಟೆಂಪಲ್ಗಾದ್ರೂ ಹೋಗ್ಬಿಟ್ಟು ಪೂಜೆನ ಮಾಡಿಸ್ಕೊಂಬಂದ್ರೊಂದು ಮನೇಲಿ ಸ್ವೀಟ್ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಹೊಸ ವರ್ಷ ನಮಗೆ ಹೊಸದನ್ನು ತರಲಿ ಅಂತ ಕೇಳ್ಕೊತೀನಿ. ಅಂದರೆ ಈ ಫ್ರೆಂಡ್ಸ್, ಈ ವರ್ಷದಲ್ಲಿ ಈ ನಾವು ಏನೇನು ನೋವನ್ನು ಅನುಭವಿಸಿದ್ದೀವಿ ಅದೆಲ್ಲ ಇಲ್ಲಿಗೆ ಕೊನೆ ಆಗಲಿ ಅಂತಲೂ ಕೇಳ್ಕೊತೀನಿ. ಬಟ್ ಫ್ರೆಂಡ್ಸ್, ನೈಂಟಿ ಪರ್ಸೆಂಟ್ ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ಜನರಿಗೆ ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ನೋವು, ಅವ್ರದ್ದೇ ಆದಂಥ ಚಿಂತೆಗಳು, ಅವ್ರದ್ದೇ ಆದಂಥ ಕಷ್ಟ ಕಾರ್ಪಣ್ಯ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಹೊಸ ವರ್ಷ ಬಂದಿದೆ, ಹಾಗಾಗಿ ಈ ವರ್ಷನಾದರೂ ದೇವರು ನಮಗೆ ಅನುಗ್ರಹ ಆಗಲಿ, ಒಳ್ಳೇದು ಮಾಡಲಿ ಅಂತ ನಮ್ಮ ಕೈಲ ಸಾಧ್ಯವಾದಷ್ಟು ಬಡ ಬಡಬಗ್ಗರಿಗೆ ದಾನ ಮಾಡೋದು, ನಮ್ಮ ಕೈಲಿ ಏನಾಗುತ್ತೋ ಊಟ ಇಲ್ದವ್ರಿಗೆ ಒಂದು ಸ್ವಲ್ಪ ಊಟ ಕೊಡಿಸೋದು, ಬಟ್ಟೆ ಕೊಡಿಸೋದು, ಆ ರೀತಿ ಕೆಲಸಗಳನ್ನು ಮಾಡೋಣ. ದೇವರು ಖಂಡಿತ ಮುಂದೆ ಒಂದಿನ ನಮ್ಮನ್ನು ಕೈ ಹಿಡಿತಾನೆ ಅಂತ ನಾನು ಹೇಳೇ ಹೇಳ್ತೀನಿ ಫ್ರೆಂಡ್ಸ್. ನಾ ಏನಂದರೆ ಸುಮ್ಮನೆ ನಾವು ದುಂದು ವೆಚ್ಚ ಮಾಡಿ ಹಣನ ಪೋಲ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಆ ಹಣದಿಂದ ಕೆಲವ್ರಿಗೆ ಇಲ್ಲಾಂದರೆ ಅನಾಥಾಶ್ರಮಗಳಿಗೆ ದುಡ್ಡು ಸ್ಪಾನ್ಸರ್ ಮಾಡೋದು, ಏನಾದರೂ ಒಂದು ಮಾಡಿದ್ರೆ ಹೆಲ್ಪ್ ಆದರೂ ಆಗುತ್ತೆ, ಕೆಲವು ಜನರಿಗೆ ಊಟನಾದರೂ ಸಿಗುತ್ತೆ. ನಾವು ಸುಮ್ಮನೆ ಇವಾಗ ಏನು ಮಾಡ್ತೀವಿ ಅಂದರೆ ಹೊಸ ವರ್ಷ ಆದರೆ ಕೇಕ್ ಕಟ್ ಮಾಡಿಕೊಂಡು ಎಲ್ಲ ಮಾಡ್ತೀವಿ, ನಮ್ಮ ಮನ್ಸಿಗೆ ಸಮಾಧಾನಕ್ಕೆ ಅದನ್ನು ಮಾಡ್ತೀವಿ. ಆದರೆ ಅದನ್ನೇ ಜಾಸ್ತಿ ಮಾಡ್ಕೋಬಾರ್ದು. ಎಷ್ಟು ಬೇಕೋ ಅಷ್ಟನ್ನು ಖರ್ಚು ಮಾಡಿ ನಾವು ಒಂದು ಒಂದು ಅದನ್ನು ಒಳ್ಳೆ ವಿಷಯಕ್ಕೆ, ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ನಾವು ಮನೇಲಿ ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಖುಷಿಯಾಗಿ ಮನೇಲಿ ಆಚರಿಸಿದ್ರೆ, ಫ್ಯಾಮಿಲಿಲಿ ಎಲ್ಲರೂ ಸೇರಿ ಆಚರಿಸಿದ್ರೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಜಾಸ್ತಿ ಹೊಸ ವರ್ಷ ಅಂತ ಹೊರಗಡೆ ಹೋಗಿ ಸುತ್ತಕೊಂಡು ಅದೆಲ್ಲ ಎಂಜಾಯ್ ಮಾಡ್ಬೋದು, ಅವ್ರವ್ರ ಇಷ್ಟ ಅದು. ಬಟ್ ಆ ಥರ ಮಾಡೋದ್ರಿಂದ ಹಣ ವೇಸ್ಟ್ ಆಗುತ್ತೆ ಹೊರತು ಏನೂ ಪ್ರಯೋಜನ ಇಲ್ಲ. ನಾವು ಬಂದು ಯುಗಾದಿ ಹಬ್ಬದಲ್ಲಿ ಹೊಸ ವರ್ಷನ ಆಚರಿಸ್ತೀವಲ್ವ, ಕನ್ನಡಿಗರೆಲ್ಲ ಸೇರಿ ಆಚರಿಸೋದು ಹೊಸ ವರ್ಷನ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲನ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳಿ ಅವಾಗ ನಾವು ಆಚರಿಸ್ತೀವಿ. ಆದರೆ ಇದು ಎಲ್ಲರೂ ಆಚರಣೆ ಮಾಡೋದ್ರಿಂದ ನಾವು ಕೂಡ ಮಾಡಬೇಕು ಅನ್ನೋ ಮನಸ್ಸು ನಮಗೂ ಇರುತ್ತೆ. ಹಾಗಾಗಿ ಸಿಂಪಲ್ಲಾಗಿ ಆಚರಣೆ ಮಾಡೋಣ. ನಮ್ಮ ಮನೆಯಲ್ಲಿ ಆದಷ್ಟು ಪೂಜೆನ ಮಾಡ್ಕೊಳ್ಳೋಣ. ಹೋದ ವರ್ಷದಲ್ಲಿ ಏನೇನು ಕಷ್ಟಗಳಿದೆಯೋ ಅದೆಲ್ಲ ಪರಿಹಾರ ಮಾಡು ತಂದೆ, ಇನ್ನು ಮುಂದೆ ಅದು ನಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿನ ಕೊಡು ಅಂತ ಹೇಳಿ ದೇವರಲ್ಲಿ ಬೇಡ್ಕೊಂಡು ನಾವು ಪೂಜೆನ ಮಾಡ್ಕೊಳ್ಳೋಣ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆನ ಮಾಡಿ ಹೋಗಿ ಅಶ್ವತ್ಥ ಮರ ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ನಮ್ಮ ಮನಸ್ಸಲ್ಲಿರೋ ಕಷ್ಟಗಳನ್ನು ಹೇಳ್ಕೊಂಡ್ರೆ ಆ ದೇವರು ಖಂಡಿತ ಪರಿಹಾರನ ಮಾಡ್ತಾರೆ ಫ್ರೆಂಡ್ಸ್. ಶೂನ್ಯ ಮಾಸ ಆಗಿರೋದ್ರಿಂದ ನಾವು ಈ ಪೂಜೆನ ಮಾರ್ನಿಂಗಲ್ಲೇ ಮಾಡ್ಕೋಬೇಕು. ಒಂದು ನಾಲ್ಕರಿಂದ ಆರು ಗಂಟೆ ಒಳಗಡೆನೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಇವ್ರು ಈ ಥರ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಹೊಸ ವರ್ಷ ಎಲ್ಲರಿಗೂ ಹೊಸ ಹೊಸ ವರ್ಷ ಹೊಸದನ್ನು ತರಲಿ ಅಂತಲೇ ನಾನು ಕೂಡ ಬೇಡ್ಕೋತೀನಿ ಫ್ರೆಂಡ್ಸ್. ಈ ವರ್ಷ ನಿಮ್ಮ ಆಸೆ ಕನಸುಗಳು ಏನೇನಿದೆ ಎಲ್ಲ ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಮನಸ್ಸಿನಲ್ಲಿ ಬೇಡದೇ ಇರೋ ವಿಷಯಗಳನ್ನ ನಾವು ಇಲ್ಲಿಗೆ ತ್ಯಜಿಸೋಣ, ಮತ್ತು ಒಳ್ಳೆಯವರ ಸಹವಾಸವನ್ನು ಮಾಡೋಣ, ಒಳ್ಳೆಯವ್ರ ಜೊತೆ ಕೂಡಿ ಕಲ್ ಕಲಿತು ಒಳ್ಳೆಯದನ್ನು ಕಲಿಯೋಣ ಅಂತಲೇ ಕೇಳ್ಕೊತೀನಿ. ಸುಮ್ಮನೆ ನಾವು ಕೆ ಆಗದು ಹೋಗೋದು ವಿಷಯಗಳನ್ನ ತಲೆಗೆ ಹಾಕೊಂಡು ಚಿಂತೆ ಮಾಡ್ತೀವಿ. ಬಟ್ ಚಿಂತೆ ಮಾಡೋ ವಿಷಯಗಳು ತುಂಬ ಇರುತ್ತೆ. ಅದನ್ನು ಬಿಟ್ಟು ಕೆಲ್ಸಕ್ಕೆ ಬರದೇ ಇರೋ ವಿಷಯಗಳನ್ನ ಚಿಂತೆ ಮಾಡೋದ್ರಿಂದ ನಮಗೇನು ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನಸ್ಸನ್ನು ಮೊದಲು ನಾವು ಶಾಂತವಾಗಿ ಇಟ್ಕೋಬೇಕು. ಮತ್ತು ನಾವು ಮನೆಗಳಲ್ಲಿ ಯಾವ ರೀತಿ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ನಾವು ಥಿಂಕ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಹೊಸ ವರ್ಷ ಒಟ್ಟಿನಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ವರ್ಷ ನಿಮಗೆ ಏನೇನು ಕನಸು, ಆಸೆ, ಆಕಾಂಕ್ಷೆಗಳಿದೆಯೋ ಎಲ್ಲ ನೆರವೇರಲಿ ಅಂತ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ನನಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ದೇವರ ಹತ್ರ. ಫ್ರೆಂಡ್ಸ್, ಹೊಸ ವರ್ಷದ ಹಾರ್ದಿಕ ಒನ್ಸ್ ಅಗೇನ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ ನಿಮಗೆ. ಈ ವರ್ಷ ನಿಮ್ಮ ಕನಸೆಲ್ಲ ನನಸಾಗಲಿ ಅಂತ ನಾನು ಕೂಡ ಬೇಡ್ಕೊತೀನಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಮನೆಯಲ್ಲಿ ಸಿಹಿಯನ್ನು ಮಾಡಿ, ಎಲ್ಲರೂ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನ ಕೂಡ ಸೇರಿ ಟೆಂಪಲ್ಗೆ ಹೋಗಿ ದೇವಸ್ಥಾನದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನಾವು ಕೂತ್ಕೊಂಡು ಆ ದೇವರಲ್ಲಿ ಪ್ರಾರ್ಥನೆನ ಮಾಡಿದ್ರೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ದೇವಸ್ಥಾನದಲ್ಲಿ ಎಷ್ಟು ನೆಮ್ಮದಿ ಸಿಗುತ್ತೆ ಅಂತ ಗೊತ್ತಾ ಫ್ರೆಂಡ್ಸ್? ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ಕಷ್ಟಗಳಿದ್ರೂ ಅದೆಲ್ಲ ಸೈಡಿಗಿಟ್ಟು ನಾವು ಹೊಸ ವರ್ಷನ ಆಚರಣೆ ಮಾಡೋಣ, ಅಂದರೆ ಒಳ್ಳೆ ರೀತಿಲಿ ಆಚರಣೆನ ಮಾಡೋಣ ಫ್ರೆಂಡ್ಸ್. ತುಂಬ ಖುಷಿಯಾಗುತ್ತೆ. ಯಾಕಂದರೆ ಹಳೇದೆಲ್ಲ ಹೋಗಿ ಹೊಸ ಚಿಗುರು ಎಲೆ ಬಂದಂತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಹಳೇ ವಿಷಯಗಳನ್ನೆಲ್ಲ ಮರ್ತೋಗೋಣ, ಹೊಸ ಫ್ರೆಂಡ್ಶಿಪ್ಪನ್ನು ಬೆಳೆಸೋಣ, ಎಲ್ಲರ ಜೊತೆ ಸ್ನೇಹದಿಂದ ವರ್ತಿಸೋಣ. ಯಾರ ಮನಸ್ಸಿಗೂ ನೋವು ಮಾಡೋದು ಇಷ್ಟ ಆಗಲ್ಲ ಫ್ರೆಂಡ್ಸ್. ಯಾರ ಮನಸ್ಸಿಗೂ ನಮ್ಮಿಂದ ನೋವಾಗೋದು ನನಗಂತೂ ಇಷ್ಟ ಆಗಲ್ಲ. ಬೇರೆಯವ್ರಿಗೆ ನೋವು ಕೊಡೋದಕ್ಕೆ ನಾವು ಹೋಗಬಾರ್ದು. ನಮ್ಮ ಕೈಲಿ ಸಾಧ್ಯವಾದಷ್ಟು ಒಳ್ಳೆಯದನ್ನು ಮಾಡೋಣ. ಓಕೆ ಫ್ರೆಂಡ್ಸ್, ನಾನು ಇವತ್ತು ಸಿಂಪಲಾಗಿ ವ್ಲಾಗನ್ನು ಮಾಡಿದ್ದೀನಿ. ಈ ವ್ಲಾಗಲ್ಲಿ ನಾನು ಏನು ಮಾತಾಡಿದ್ದೀನೋ ಅದು ನನ್ನ ಮನಸ್ಸಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಅಂದರೆ ಹೊಸ ವರ್ಷದಲ್ಲಿ ನಾವು ಯಾವ ರೀತಿ ಇದ್ದರೆ ಒಳ್ಳೆಯದು ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಪ್ಲೀಸ್ ಯಾರು ದಯವಿಟ್ಟು ಇದು ಯಾರಿಗೂ ಉದ್ದೇಶಿಸಿ ನಾನು ಮಾತಾಡಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡ್ರಿ. ಹೊಸ ವರ್ಷ ಹೊಸತನ ತರಲಿ ಅಂತಲೇ ಎಲ್ಲರಲ್ಲಿ ನಾನು ಬೇಡ್ಕೋತೀನಿ. ಓಕೆ ಫ್ರೆಂಡ್, ಪ್ರತಿಯೊಬ್ಬರ ಜೀವನದಲ್ಲಿ ಪ್ರತಿಯೊಬ್ಬರ ಬಾಳಲ್ಲಿ ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರುತ್ತೆ. ಅದನ್ನೆಲ್ಲ ಮರೆತು ನಾವು ಹೊಸ ಜೀವನನ ಆರಂಭ ಮಾಡೋಣ. ಹೊಸ ವರ್ಷದಿಂದ ನಮ್ಮ ಮನಸ್ಸಿಗೆ ನೆಮ್ಮದಿಯಾಗುವಂಥದ್ದು, ಖುಷಿ ಕೊಡುವಂಥ ಕೆಲಸಗಳನ್ನು ನಾವು ಮಾಡೋಣ. ಅತಿಯಾಗಿ ಯಾವುದನ್ನು ತಲೆಗೆ ಹಾಕೊಳ್ಳೋಕೆ ಹೋಗಬಾರ್ದು. ಬಟ್ ಖುಷಿಯಿಂದ ಇರಬೇಕು ಅಂದರೆ ಚಿಂತೆಗಳನ್ನ ತೆಗ್ದಾಕ್ಬೇಕಷ್ಟೇ ಫ್ರೆಂಡ್ಸ್. ಎಲ್ಲರ ನೋವು ಕಷ್ಟ ಇದ್ದೇ ಇರುತ್ತೆ, ಅದನ್ನೆಲ್ಲ ತೆಗ್ದಾಕಿ ನಾವು ಹೊಸ ವರ್ಷನ ಆಚರಣೆ ಮಾಡೋಣ. ಮತ್ತು ಆದಷ್ಟು ನಾನು ಹೇಳ್ದಾಗೆ ದೇವಸ್ಥಾನಕ್ಕೆ ಹೋಗಿ ಒಂದು ನೆಮ್ಮದಿಯಿಂದ ದೀಪನ ಹಚ್ಚಿ ಬರೋಣ. ಶಿವನ ಟೆಂಪಲ್ ಆಗಿರ್ಬೋದು, ಯಾವುದೇ ಟೆಂಪಲ್ ಆಗಿರ್ಬೋದು, ಹೋಗಿ ನಮ್ಮ ಕೈಲಾದಷ್ಟು ಪೂಜೆನ ಮಾಡ್ಕೊಂಡು ಬರೋಣ. Once again wish you happy new year, all the best friends. ಮತ್ತೆ ಸಿಗೋಣ, ಬಾಯ್.